ಸ್ನೇಹಿತರೆ, ಇವತ್ತು ನಮ್ಮ ಆರ್‌ಸಿಬಿ ತಂಡ ಗೆತ್ತು. ಅದು ಸಿಎಸ್‌ಕೆ ತವರು ಭೂಮಿಯಲ್ಲಿ ನಮ್ಮ ಆರ್‌ಸಿಬಿ ತಂಡ ಇಲ್ಲಿ ಸಿಎಸ್‌ಕೆ ನ ಸೋಲಿಸಿ ಎರಡನೇ ಪಂದ್ಯನ ಗೆತ್ತು. ಎರಡನೇ ಪಂದ್ಯನ ವಿಕ್ಟರಿ ಆದ ಖುಷಿಯಲ್ಲೇ ಇಲ್ಲಿ ಸಿಎಸ್‌ಕೆ ಅಭಿಮಾನಿಗಳಿಗೆ ನಮ್ಮ ಆರ್‌ಸಿಬಿ ತಂಡ ಯಾವ ರೀತಿ ಉರಿಸ್ತಿದೆ ಅಂದ್ರೆ ಆ ರೇಂಜ್ ಉರಿಸ್ತಿದೆ. ಆದಷ್ಟು ನಮ್ಮ ಆರ್‌ಸಿಬಿ ತಂಡಕ್ಕೆ ಕಳೆಕಳೆಯಾಗಿ ವಿನಂತಿಸಿಕೊಳ್ಳುವುದೇನೆಂದ್ರೆ, ನಿಮ್ಮ ಫ್ರೆಂಡ್ಸ್ಗಳಿಗೆ, ನಿಮ್ಮ ಸಿಎಸ್‌ಕೆ ಸಪೋರ್ಟರ್ಸ್ಗಳಿಗೆ, ನಿಮ್ಮ ಆಜು ಬಾಜು ಇರುವಂತಹ ಸಿಎಸ್‌ಕೆ ಸಪೋರ್ಟರ್ಸ್ಗಳಿಗೆ ಆದಷ್ಟು ಕಡಿಮೆ ಉರಿಸಿ, ಯಾಕೆಂದ್ರೆ ಅವ್ರಿಗೆ ತಡ್ಕೊಳಕ್ ಆಗಂಗಿಲ್ಲ. ಇನ್ನೊಂದು, ನಮ್ಮ ಆರ್‌ಸಿಬಿ ಎಲ್ಲ ಅಭಿಮಾನಿಗಳ ಕಡೆಯಿಂದ ಸಿಎಸ್‌ಕೆ ಅಭಿಮಾನಿಗಳಿಗೆ ಬರ್ನಾಯಿಲ್ ಫ್ರೀ ಆಗಿರುತ್ತೆ ಇವತ್ತು. ದಯವಿಟ್ಟು ಎಲ್ಲರೂ ಬರ್ನಾಯಿಲ್ ತಗೊಳ್ಳಿ. ಸ್ನೇಹಿತರೆ, ಇದೆಲ್ಲ ಒಂದ್ ಕಡೆ ಇಡೋಣ. ಇವತ್ತಿನ ಮ್ಯಾಚ್ ಬಗ್ಗೆ ನಾವು ಮಾತಾಡಬೇಕಾದ್ರೆ ಅದ್ಭುತವಾದಂತಹ ಮ್ಯಾಚ್ ಇವತ್ತು ನಮ್ಮ ಆರ್‌ಸಿಬಿ ತಂಡದಲ್ಲಿ ಆಡಿದ್ರು. ನಮ್ಮ ಸಾಲ್ಟ್ ಅವರಾಗಿರ್ಬೋದು, Virat Kohli ಅವರಾಗಿರ್ಬೋದು, ಮೂವತ್ ಮೂವತ್ತು ರನ್ ಹೊಡೆದು ವಿಕೆಟ್ ಆದ್ರು. ಅದಾದ್ಮೇಲೆ ನಮ್ಮ ರಜತ್ ಪಾಟೀದಾರ್ ಅವರು ನಾಯಕತ್ವದ ಆಟವನ್ನ ಆಡಿದ್ರು. ನಾಯಕತ್ವ ನಾಯಕನಾಗಿ ಯಾವ ರೇಂಜ್ಗೆ ಆಟ ಆಡಬೇಕು ಆ ರೇಂಜ್ಗೆ ಆಟ ಆಡಿದ್ರು. ಅವರು ಐವತ್ತು ರನ್ಗಳ ಮೇಲೆ ಹೊಡೆದ್ರು. ಅದಾದ ನಂತರ ಡೇವಿಡ್ ಅವರು ಬಂದ್ರು. ಸ್ನೇಹಿತರೆ, ಎಂತಹ ಬ್ಯಾಟಿಂಗ್ ಅಂತಂದ್ರೆ ಡೇವಿಡ್ ಅವ್ರದ್ದು ಅದ್ಭುತವಾದಂತಹ ಬ್ಯಾಟಿಂಗ್. ಒಂದೊಂದು ಸಿಕ್ಸ್ ಒಂದೊಂದು ಸಿಕ್ಸ್ ಲಾಸ್ಟ್ಗೆ ಎಂಟು ಬಾಲ್ ಅಲ್ಲಿ ಮೂರ್ ಸಿಕ್ಸ್ ಹೊಡಿತಾರೆ. ಈ ಮೂರ್ ಸಿಕ್ಸ್ ಯಾವ ರೇಂಜ್ಗೆ ಹೊಡಿತಾರೆ ಅಂದ್ರೆ ಸ್ನೇಹಿತರೆ, ಅವ್ರು ಆಡಿದ್ದೆ ಎಂಟು ಬಾಲು, ಅದರಲ್ಲಿ ಮೂರ್ ಸಿಕ್ಸ್ ಹೊಡಿತಾರೆ. ಅದ್ಭುತವಾದಂತಹ ಸಿಕ್ಸ್ಗಳು. ಆ ಸಿಕ್ಸ್ಗಳು ನಮ್ಮ ಸಿಎಸ್‌ಕೆ ಅಭಿಮಾನಿಗಳಿಗೆ ಮರೆಯೇ ಸಾಧ್ಯ ಆಗಲ್ಲ. ಆ ರೇಂಜ್ ಈ ಸರ್ತಿ ನಮ್ಮ ಆರ್‌ಸಿಬಿ ತಂಡ ಬಲಿಷ್ಠವಾಗಿ ನಿಂತಿದೆ ಅಂತ ಹೇಳ್ಬೋದು. ಇಲ್ಲಿ ಡೇವಿಡ್ ಅವರ ಆಟ ಆ ರೇಂಜ್ ಇತ್ತು ಅಂತ ಹೇಳ್ಬೋದು ಇವತ್ತಿನ ಸಿಎಸ್‌ಕೆ ಮತ್ತು ಆರ್‌ಸಿಬಿ ತಂಡದ ಮ್ಯಾಚ್ ನಲ್ಲಿ. ಸ್ನೇಹಿತರೆ, ನಮ್ಮ ಆರ್‌ಸಿಬಿಯ ಬಾಲಿಂಗ್ ಬಗ್ಗೆ ಈ ಸರ್ತಿನ ಹೇಳ್ಬೇಕಂತಂದ್ರೆ ಎಂತ ಅದ್ಭುತವಾದ ಬಾಲಿಂಗ್ ಅಂದ್ರೆ ಇಲ್ಲಿ ಎಸ್ ದಯಾಳ್ ಅವರ ಬಾಲಿಂಗ್ ಆಗಿರಬಹುದು. ಎಸ್ ದಯಾಳ್ ಅವರು ಎರಡು ವಿಕೆಟ್ ತೆಗಿತಾರೆ. ಅದಲ್ಲದೆ ನಮ್ಮ ಅಜಲ್ ವುಡ್ ಅವರು ಮೂರು ವಿಕೆಟ್ ತೆಗಿತಾರೆ. ಅದ್ಭುತವಾದಂತಹ ಬಾಲಿಂಗ್ ಹಾಕ್ತಾರೆ ಅಜಲ್ ವುಡ್ ಅವರು. ಹತ್ತತ್ರ ಇಲ್ಲಿ ಸಿಎಸ್‌ಕೆ ನ ಪವರ್ ಪ್ಲೇ ನಲ್ಲಿ ಕಟ್ ಹಾಕ್ತಾರೆ ನಮ್ಮ ಆರ್‌ಸಿಬಿ ತಂಡ. ಇನ್ನು ಸಿಎಸ್‌ಕೆ ಬ್ಯಾಟ್ಸ್ಮನ್ಸ್ಗಳಲ್ಲಿ ಯಾರು ಬರ್ತಿದ್ರು ಹಂಗೆ ವಿಕೆಟ್ ದನ್ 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 ವಿಕೆಟ್ ಆಗೋದು ಹೋಗೋದು ಇದೇ ಕೆಲಸ ಆಕಿತ್ತು. ಬಟ್ ಆದ್ರೆ ಇವತ್ತು ನಮ್ಮ ಆರ್‌ಸಿಬಿ ತಂಡದ ಬೌಲಿಂಗ್ಗೆ ಮತ್ತು ಬ್ಯಾಟಿಂಗ್ಗೆ ಎರಡಕ್ಕೂ ಮೆಚ್ಚಬೇಕು ಅಂತ ಹೇಳುತ್ತಾ, ಪ್ರತಿ ವರ್ಷ ಬಾಲಿಂಗ್ ಏನಾದ್ರೂ ಕೈ ಕೊಟ್ಟಿತ್ತು ಅಂತಂದ್ರೆ ಬ್ಯಾಟಿಂಗ್ ಕೈ ಹಿಡಿಯೋದು, ಬ್ಯಾಟಿಂಗ್ ಏನಾದ್ರೂ ಕೈ ಕೊಟ್ಟಿತ್ತಂದ್ರೆ ಬಾಲಿಂಗ್ ಕೈ ಬಿಡೋದು, ಇದೇ ಆಗ್ಬಿಟ್ಟಿತ್ತು. ಆದ್ರೆ ಈ ಸಾರ್ತಿ ಈ ಸಾರ್ತಿಯ ಸೀಸನ್ ನಲ್ಲಿ ನಮ್ಮ ಆರ್‌ಸಿಬಿ ತಂಡದ ಬೌಲಿಂಗ್ ಮತ್ತು ಬ್ಯಾಟಿಂಗ್ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಸ್ನೇಹಿತರೆ, ಇವತ್ತಿನ ಈ ಮ್ಯಾಚ್ನ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತದೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳುತ್ತಾ, ನೀವೇನಾದ್ರೂ ಆರ್‌ಸಿಬಿ fans ಆಗಿದ್ರೆ ಜೈ ಆರ್‌ಸಿಬಿ ಅಂತ ಕಮೆಂಟ್ ಮಾಡಿ ಅಂತ ಹೇಳುತ್ತಾ, ಇದರಿಂದ ಇನ್ನೂ ಹೆಚ್ಚಿಗೆ ನಮ್ಮ ಸಿಎಸ್‌ಕೆ ಅಭಿಮಾನಿಗಳಿಗೆ ಉರಿಲಿ ಅಂತ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.